Hi friends, welcome back to my YouTube channel. ನಾನು ನಿಮ್ಮ ತೇಜು. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ತುಂಬ ದಿನಗಳೇ ಆಗಿತ್ತು ವ್ಲಾಗ್ ಮಾಡ್ತಾ. ನಾನು, ನಮ್ಮಮ್ಮ, ನನ್ನ ತಂಗಿ ಮಗ ಬಂದಿದ್ದ, ಹಾಗಾಗಿ ವ್ಲಾಗ್ ಮಾಡೋಕ್ಕೆ ಆಗಿರಲಿಲ್ಲ.
ಇಲ್ಲ.
ವಿಡಿಯೋ ಬಂದುಬಿಟ್ಟು ಸಂಡೇ ವ್ಲಾಗ್ ಆಗಿರುತ್ತೆ. ಸಂಡೇ ಅಲ್ವಾ, ಹಾಗಾಗಿ ಮಕ್ಕಳನ್ನ ಕರ್ಕೊಂಡು ಆಡುಮಲ್ಲೇಶ್ವರ ಹೋಗೋಣ ಅಂತ ಅಲ್ಲಿಗೆ ಹೋಗಿ ಕ್ಲೈಮೇಟ್ಗೂ ಅಲ್ಲಿರೋ ಗ್ರೀನರಿಗೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಆ ಪ್ಲೇಸ್ ಮಾತ್ರ.
ಆ ಕ್ಲೈಮೇಟ್
ನೀವು ಯಾರಾದರೂ ನಿಯರ್ ಇದ್ದರೆ ಹೋಗಿ ಬನ್ನಿ. ನೋಡಿ, ನಾವು ಅವತ್ತು ಈವ್ನಿಂಗ್ ಹೋಗಿದ್ವಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಎಲ್ಲ ಗ್ರೀನರಿ.
ಇನ್ನೇನು
ಕ್ಲೋಸ್ ಮಾಡ್ತಾರೆ, ಅರ್ಧ ಗಂಟೆ ಮುಕ್ಕಾಲು ಗಂಟೆ ಇತ್ತು ಅವಾಗ ಹೋಗಿದ್ವಿ. ನಮಗೆ ಟೈಮಿಂಗ್ಸ್ ಗೊತ್ತಿರಲಿಲ್ಲ, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು ಹೋಗೋದು. ನೀವು ಯಾರಾದರೂ ಹೋಗೋರಿದ್ರೆ ಮುಂಚೆನೇ ಹೋಗಿ, 6 o'clock ಎಲ್ಲ ಕ್ಲೋಸ್ ಮಾಡಿಬಿಡ್ತಾರೆ.
ಅದಕ್ಕೆ
ಇದು ಆಡುಮಲ್ಲೇಶ್ವರ ಮೃಗಾಲಯ ಅಂತ ಚಿತ್ರದುರ್ಗದಲ್ಲೇ ಇರೋದು. ನೋಡಿ, ನಾವು ಎಲ್ಲ ಅವತ್ತು ಈವ್ನಿಂಗ್ ಒಂದು 4:30 ಹಾಗೆ ಮನೆ ಬಿಟ್ವಿ. 5 o'clock ಆಗಿತ್ತೇನೋ, 5, 5:15 ಆಗಿತ್ತು. 6 o'clock ಎಲ್ಲ ಕ್ಲೋಸಿಂಗ್ ಟೈಮು, ಹಾಗಾಗಿ ನೋಡ್ಕೊಂಡು ಬನ್ನಿ ಅಂತ ಹೇಳ್ತಿದ್ರು.
ಬೇಗ
ನೋಡಿ, ಇಲ್ಲಿ ಟಿಕೆಟ್ ತಗೊಂತಾರೆ. ಇಲ್ಲಿ ಎಂಟ್ರೆನ್ಸ್ ಇದೆ, ಎಂಟ್ರೆನ್ಸ್ ಒಳಗಡೆ ಹೋಗೋಕ್ಕೆ ಟಿಕೆಟ್ ತಗೊಂಡು ಒಳಗಡೆ ಹೋಗಬೇಕು. ನಾನು, ನಮ್ಮಮ್ಮ, ನನ್ನ ಮಗ, ನನ್ನ ತಂಗಿ ಮಗ ಮತ್ತು ನಮ್ಮ ಮನೆಯವ್ರು ಹೋಗಿದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಇದು, ಫುಲ್ಲು ಗ್ರೀನರಿ, ಎಷ್ಟು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೀವು ಯಾರಾದರೂ ನಿಯರ್ ಇದ್ದರೆ ಹೋಗಿ ಬನ್ನಿ. ಇವಾಗಂತೂ ಕ್ಲೈಮೇಟು ಸ್ವಲ್ಪ ಮೋಡ ಮುಚ್ಕೊಂಡೇ ಥರ ಇರುತ್ತಲ್ಲ, ಹಾಗಾಗಿ ಆವಾಗ ಹೋದರೆ ತುಂಬ ಚೆನ್ನಾಗಿರುತ್ತೆ. ಫುಲ್ ಗ್ರೀನ್ ಗ್ರೀನ್ ಆಗಿ ಕಾಣುತ್ತೆ. ಮತ್ತು ಸ್ವಲ್ಪ ಹಿಂಗೆ ಹನಿ ಉದುರ್ತಾ ಇರುತ್ತಲ್ಲ, ಮಳೆ ಬಂದಾಗ ಗಿಡಗಳೆಲ್ಲ ಹಸಿ ಗಿಡಗಳು ಎಷ್ಟು ಚೆನ್ನಾಗಿ ಕಾಣ್ತವೆ. ಆ ಟೈಮಲ್ಲಿ ಹೋದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಲ್ಲನೂ ಫುಲ್ಲು ಗ್ರೀನರಿ, ಝೂ ಅಲ್ವಾ, ಹಾಗಾಗಿ ಬನ್ನಿ ನೀವು ನನ್ನ ಜೊತೆ ಆಡುಮಲ್ಲೇಶ್ವರ ನೋಡಿ. ಸ್ಟಾರ್ಟಿಂಗಲ್ಲಿ ಲೆಫ್ಟ್ ಸೈಡಲ್ಲಿ ನರಿ ಇಟ್ಟಿದ್ದಾರೆ, ನರಿನ ಝೂ ಅಲ್ಲಿ. ಮತ್ತೆ ಇಲ್ಲಿ ಒಂದು ಹೆಬ್ಬಹಾವು ಇಟ್ಟಿದ್ದಾರೆ. ಇದು ಬಂದು ಸ್ಟಾರ್ಟಿಂಗಲ್ಲಿ ಮಿಡಿಲ್ ಪ್ಲೇಸಲ್ಲಿ ಇಟ್ಟಿದ್ದಾರೆ ಫೋಟೋಸ್ ಎಲ್ಲ ಹೊಡ್ಕೊಳಕ್ಕೆ.
ನಾನಂತೂ ಫುಲ್ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ, ಯಾಕೆಂದರೆ ಟೈಮ್ ಇರಲಿಲ್ಲಲ್ಲ. ಹಾಗಾಗಿ ಅಲ್ಲಿ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತಕ್ಕೊಂಡಿದ್ದೀನಿ, ಅದನ್ನೇ ಆ್ಯಡ್ ಮಾಡೋಣ ಅಂತ ಇದರಲ್ಲಿ ವಿಡಿಯೋದಲ್ಲಿ ಹಾಕ್ತಾ ಇದ್ದೀನಿ. ಈ ಕಡೆ ಇನ್ನು ಲೆಫ್ಟ್ ಸೈಡಲ್ಲಿ ಪಕ್ಷಿಗಳು, ವೆರೈಟಿ ವೆರೈಟಿ ಪಕ್ಷಿಗಳೆಲ್ಲ ಇದ್ವು, ನಾವು ನೋಡಲಿಲ್ಲ, ಲಾಸ್ಟಲ್ಲಿ ನೋಡಿದ್ವಿ. ಲಾಸ್ಟಲ್ಲಿ ಆ್ಯಡ್ ಮಾಡ್ತೀನಿ ನೋಡಿ. ಸ್ಟಾರ್ಟಿಂಗೆ ನಾವು ಚಿರತೆ ನೋಡೋಕ್ಕಂತ ಹೋದ್ವಿ. ಚಿರತೆ, ಟೈಗರ್ ಇದ್ವು ಅಲ್ಲಿ. ಹಾಗಾಗಿ ದೂರ ಇರೋವನ್ನ ನೋಡ್ಕೊಂಬಂದರೆ ಹತ್ರ ಇರೋ ಲಾಸ್ಟಲ್ಲಿ ನೋಡ್ಕೋಬೋದಲ್ವ. ಟೈಮ್ ಆಗಿತ್ತು, ಇದು ಅದು ಬೇರೆ ಅರ್ಧ ಮುಕ್ಕಾಲು ಗಂಟೆನೇ ಇತ್ತು. ಹಾಗಾಗಿ ಎಲ್ಲ ಕವರ್ ಮಾಡೋಕ್ಕಾಗಲಿಲ್ಲ ವೀಡಿಯೋಸು. ನೋಡಿ, ನಾನು ಅಲ್ಲಿನೂ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡಿದ್ದೀನಿ. ನೋಡಿ, ಇಲ್ಲಿ ಚಿರತೆ ಮನೆಗೆ ದಾರಿ. ಇಲ್ಲಿ ಚಿರತೆ ಮನೆಗೆ ಹೋಗ್ತಾ ಇದ್ದೀವಿ ನಾವು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಗ್ರೀನರಿ ಪ್ಲೇಸು ತುಂಬ. ನೋಡಿ, ಬೆಟ್ಟ ಆ ಕಡೆ ಈ ಕಡೆ, ಮಧ್ಯದಲ್ಲಿ ಈ ರೀತಿ ಎಲ್ಲ ಗ್ರೀನರಿ. ನೋಡಿ, ಕಾಣಿಸ್ತಾ ಇದೆಯಾ ಅಲ್ಲಿ ಚಿರತೆಗಳು ಎರಡಿದ್ದಾವೆ. ಅಲ್ಲಿ ಒಂದು ಮಲಗಿದೆ, ಮತ್ತೆ ಕಟ್ಟೆ ಮೇಲೊಂದು ಮಲಗಿದೆ ನೋಡಿ. ನೋಡಿ, ಇಲ್ಲಿ ಎರಡು ಚಿರತೆಗಳು ಕಾಣಿಸ್ತಾ ಇದ್ದಾವೆ. ಮತ್ತೆ ಚಿರತೆ ನೋಡಿಬಿಟ್ಟು ಹಾಗೆ ಟೈಗರ್ ಇತ್ತು, ಟೈಗರ್ ನೋಡೋಣ ಅಂತ ಹೋಗ್ತಾ ಇದ್ವಿ. ಮಕ್ಕಳಂತೂ ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದ್ರು. ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ ಪ್ಲೇಸ್ ಎಲ್ಲ. ನೋಡಿ, ಇಲ್ಲಿ ಟೈಗರ್ ಕಾಣಿಸ್ತಾ ಇದೆ ಅಲ್ವಾ. ನಾನು ಎಷ್ಟೊತ್ತು ವೆಯ್ಟ್ ಮಾಡಿದೆ ಈ ಕಡೆ ಬರುತ್ತೆ ವಿಡಿಯೋ ಮಾಡೋಣ ಅಂದರೆ ಅದು ಬರಂಗೇ ಇಲ್ಲ, ಅಲ್ಲೇ ಮಲಗಿದೆ. ಹತ್ರದಲ್ಲಿ ತೋರ್ಸೋಣ ಅಂದರೆ ಅದು ಈ ಕಡೆ ಬರಲೇ ಇಲ್ಲ ಹತ್ರಕ್ಕೆ. ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ನಾವು ಅದೇ ವಾಪಸ್ ಬಂದ್ಬಿಟ್ವಿ. ಮತ್ತೆ ಇಲ್ಲಿ ನೋಡಿ ಜಿಂಕೆಗಳು, ಜಿಂಕೆ ಇದ್ವು. ಇದು ಒಂಥರ ಜಿಂಕೆ, ಮತ್ತು ಇನ್ನೊಂಥರ ವೆರೈಟಿ ಜಿಂಕೆನೂ ಇದೆ, ಚುಕ್ಕೆ ಜಿಂಕೆ ಅಂತಾರೆ, ಆ ಕಡೆ ಇದೆ, ಅದು ತೋರಿಸ್ತೀನಿ ನೋಡಿ.
ಬಿಸ್ಕತ್ ತಿಂತ.
ಅಲ್ಲಿ ಮನೆ ಥರ ಕಾಣಿಸ್ತಾ ಇದೆ ಅಲ್ಲ, ಅಲ್ಲಿ ಫುಡ್ ಹಾಕ್ತಾರೆ. ಹಾಗಾಗಿ ಎಲ್ಲಾನು ಅಲ್ಲಿಗೆ ಹೋಗ್ತಾ ಇದ್ದಾವೆ ಜಿಂಕೆಗಳೆಲ್ಲ. ನೋಡಿ ಎಷ್ಟು ಚೆನ್ನಾಗಿ ಜಿಂಕೆಗಳೆಲ್ಲ ಎಗರ್ತಿದ್ದಾವೆ. ದೊಡ್ಡವ್ರು ಹೇಳ್ತಾರಲ್ಲ, ಏನು ಜಿಂಕೆ ಓಡ್ದಂಗೆ ಹೋಗ್ತೀಯಲ್ಲ ಅಂತಾರಲ್ಲ, ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಜಿಂಕೆ ಎಲ್ಲ ಹಿಂಗೆ ಎಗರ್ತಿದ್ದಾವೆ. ನಾವು ಇದೇ ರೀತಿ ಎಗರ್ಕಂತ ಹೋದರೆ ಹೇಳ್ತಾರಲ್ಲ, ಜಿಂಕೆ ಎಗರ್ದಂಗೆ ಎಗರ್ತಾ ಇದೀಯಾ ಅಂತ. ನೋಡಿ ಅಲ್ಲಿ ಒಬ್ಬರು ಫುಡ್ ಹಾಕೋಕ್ಕೆ ಎಲ್ಲ ಚೀಲದಲ್ಲೆಲ್ಲ ತೆಗಿತಾ ಇದ್ದಾರಲ್ಲ, ಹಾಗಾಗಿ ಎಲ್ಲ ಲೈನಾಗಿ ಆ ಕಡೆ ಹೋಗ್ತಾ ಇದ್ದಾವೆ, ನೀವು ನೋಡ್ಬೋದು. ನೋಡಿ, ಇದು ಚುಕ್ಕೆ ಜಿಂಕೆ ಅಂತಾರೆ. ನೋಡಿ, ನನ್ನ ತಂಗಿ ಮಗನ ಹೆಸರು ಯಶ್ವಿಕು ಮತ್ತು ಮೋಕ್ಷಿತು ಹೇಗೆ ಕೂತಿದ್ದಾರೆ ಅಂತ ಆ ಕಡೆ ಈ ಕಡೆ ಕೂತಿಸಿ ಫೋಟೋ ತೆಗ್ದಿದ್ದೀವಿ. ಅಲ್ಲಲ್ಲಿ ಫೋಟೋಸ್ ಹಾಕಿದ್ದೀನಿ. ಮತ್ತು ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಉದ್ದ ಇದ್ದಾವೆ ಗಿಡಗಳು. ಮತ್ತು ನೋಡಿ ಎಲ್ಲನೂ ಇದೊಂದು ವೆರೈಟಿ, ಇದ್ರ ಹೆಸರೇನೋ ನೋಡಲಿಲ್ಲ. ನೋಡಿ, ಇದು ಒಂಥರ ಜಿಂಕೆ ಅಂತೆ. ಮತ್ತು ಇಲ್ಲಿ ಆಸ್ಟ್ರಿಚ್ ಇದೆ. ಮೋಕ್ಷಿತ್ನಂತೂ ಹೊರಗಡೆ ಬಿಟ್ಟಿದ್ದೀವಿ ಅಂದರೆ ಸಾಕು, ಈಗ ಓಡ್ತಾನೇ ಇರ್ತಾನೆ, ಹಾಗಾಗಿ ಹಿಡಿಯೋಕ್ಕೆ ಆಗೋದಿಲ್ಲ. ಹಾಗಾಗಿ ನಾವು ಹೊರಗಡೆನೇ ಬಿಡೋದಿಲ್ಲ, ಯಾವಾಗಲೂ ಬಾಗ್ಲಾಕೊಂಡೇ ಇರ್ತೀವಿ. ಹೀಗೆ ಎಲ್ಲಾದರೂ ಹೋದಾಗ ಈ ರೀತಿ ಎಂಜಾಯ್ ಮಾಡ್ತಾನೆ. ಆ ನೆಕ್ಸ್ಟ್ ಡೇನೇ ನನ್ನ ಮಗನಿಗೆ ಫುಲ್ ಫೀವರ್ ಬಂದಿತ್ತು, ತುಂಬ ಚೆನ್ನಾಗಿಲ್ದಂಗೆ ಆಗಿತ್ತು. ನಾವೆಲ್ಲ ವಿಡಿಯೋ ಮಾಡೋಕ್ಕಾಗಿಲ್ಲ. ವಿಡಿಯೋ ಮಾಡಿರೋವನ್ನೆಲ್ಲ ಈ ರೀತಿ ಅವತ್ತೊಂದೇ ದಿನನೇ ವಿಡಿಯೋ ಮಾಡಿರೋದು, ಹಾಗಾಗಿ ಅದನ್ನೇ ವಿಡಿಯೋ ಹಾಕ್ತಾಯಿದ್ದೀನಿ. ನೋಡಿ, ಇಲ್ಲಿ ಈ ಕಡೆ ಆಸ್ಟ್ರಿಚ್ ಇದೆ. ಅದು ಫುಲ್ ರೌಂಡ್ ಹಾಕೋ ಬಂದ್ವಿ ಅಲ್ಲ, ಮತ್ತೆ ಇದು ಎಂಟ್ರೆನ್ಸ್ ಪ್ಲೇಸಲ್ಲೇ ಇದು ಬರೋದು. ಎಂಟ್ರೆನ್ಸ್ಗೆ ಬಂದ್ಬಿಟ್ವಿ ನೋಡಿ ಅಲ್ಲಿ. ಮತ್ತೆ ನೋಡಿ ಇಲ್ಲಿ ಅಲ್ಲಿ ಹೆಬ್ಬಾವು ಮಲಗಿದೆ ಅಲ್ವಾ, ಅದು ಹೆಬ್ಬಾವು. ಅಲ್ಲಿ ಅದರೊಳಗಡೆನೆ ಒಂದು ಕೋಳಿ ಬಿಟ್ಟಿದ್ದಾರೆ. ಅದೇನಕ್ಕೆ ಬಿಟ್ಟಿದ್ದಾರೆ ಅಂತ ಗೊತ್ತಿಲ್ಲ ನಮಗೆ.
ನೋಡಿ, ಅಲ್ಲಿ ಕೋಳಿ ಕಾಣಿಸ್ತಾ ಇದೆಯಾ? ಮತ್ತು ಈ ಕಡೆ ಅದ್ರ ಪಕ್ಕದಲ್ಲೇ ನವಿಲುಗಳಿದ್ವು, ಪಿಕಾಕ್ ಎಲ್ಲ, ಪಿಕಾಕ್ಗಳು ಒಂದೆರಡು ಮೂರು ಇದ್ವು. ಹಾಗೆ ಎಲ್ಲ ಕ್ಲಿಪ್ಪಿಂಗ್ ತಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ ವೆರೈಟಿ ಆಫ್ ಪ್ಯಾರೆಟ್ಸ್ ಇದ್ವು. ಮತ್ತು ಇಲ್ಲಿ ವೆರೈಟಿ ಆಫ್ ಕೋಳಿಗಳು ಎಲ್ಲ. ಮತ್ತು ಅದೆಲ್ಲ ಪಕ್ಷಿಗಳೆಲ್ಲ ನೋಡಾದ್ಮೇಲೆ ಈ ಕಡೆ ಕರಡಿ ಮನೆಗಂತ ಹೋದ್ವಿ. ಈ ಕಡೆ ಮೂರೋ ನಾಲ್ಕು ಕರಡಿ ಇದ್ವಂತೆ. ನಮಗಂತೂ ಅವತ್ತಿನ ದಿವಸ ಒಂದು ಕರಡಿನೂ ಕಾಣಲಿಲ್ಲ. ಎಷ್ಟೇ ಹುಡುಕಿದ್ವಿ, ಒಂದು 5-10 ನಿಮಿಷ ಅಲ್ಲೇ ಇದ್ವಿ ನೋಡಿ. ಎಷ್ಟು ಹುಡುಕಿದ್ರೂ ಒಂದು ಕರಡಿನೂ ಕಾಣಿಸ್ತಿಲ್ಲ. ಎಷ್ಟು ಮನೆ ಎಲ್ಲ ಮಾಡಿದ್ದಾರೆ ನೋಡಿ, ಅದಕ್ಕೆ ಎಷ್ಟು ಚೆನ್ನಾಗಿ ಜೋಲಿ ಮತ್ತು ಅದಕ್ಕೊಂದು ಮಂಚ ಹಾಕಿದ್ದಾರೆ. ನಮಗೆ ಕರಡಿನೇ ಕಾಣಿಸ್ಲಿಲ್ಲ, ಹಾಗಾಗಿ ರಿಟರ್ನ್ ನೆಕ್ಸ್ಟ್ ಈ ಕಡೆ ಬಂದ್ಬಿಟ್ವಿ. ಮತ್ತು ಹಾಗೆ ಒಂದು ಸ್ವಲ್ಪ ಫೋಟೋಸ್ ತಕ್ಕೊಂಡ್ವಿ. ಮತ್ತು ಇಲ್ಲಿ ಮೊಸಳೆ ಕ್ರೊಕೊಡೈಲ್ನು ಹುಡುಕಿದ್ವಿ, ಎಷ್ಟೊತ್ತು ಹುಡುಕಿದ್ವಿ ಕಾಣಲಿಲ್ಲ. ಮತ್ತು ನೋಡಿ, ಅಲ್ಲಿ ಗಿಡ ಕೆಳಗಡೆ ಇದೆ ಅಲ್ಲ, ಫುಲ್ಲು ಅದು ಸೇಮ್ ಬಂಡೆ ಥರನೇ ಇದೆ ಅದು ಬಾಡಿ ಎಲ್ಲ. ನಾವು ಬಂಡೆ ಅಂದ್ಕೊಂಡ್ವಿ, ಆಮೇಲೆ ನೋಡಿದ್ರೆ ಅದು ಮೊಸಳೆ. ಅದಾದಮೇಲೆ ಇಲ್ಲಿ ಒಂದು ಗಿಡ ತೋರಿಸ್, ಮತ್ತು ಈ ಕಡೆ ಏನೋ ಒಂದು ಹೀಗಿದ್ರೆ ನನ್ನ ಮಗ ನೋಡಿ ಜಾರಬಂಡಿ ಅಂದ್ಕೊಂಡು ಅದನ್ನು ಜಾರ್ತಾ ಇದ್ದಾನೆ. ಮತ್ತು ಇಲ್ಲಿ ಈ ಗಿಡ ನೋಡಿ, ಫುಲ್ ಮೇಲಿದ್ದ ಕೆಳಗಡೆ ತೋರಿಸ್ತಾ ಇದ್ದೀನಲ್ಲ, ಆ ಗಿಡ 50 ವರ್ಷದ ಗಿಡ ಅಂತೆ, ಆದರೆ ಎಷ್ಟು ಚೆನ್ನಾಗಿದೆ. ಮತ್ತು ಇನ್ನು ಎಲ್ಲ ನೋಡಿದ್ದೆಲ್ಲ ಆಯಿತು. ಇನ್ನೇನು ಟೈಮ್ ಆಗ್ತಾ ಬಂತಲ್ಲ, ಮಕ್ಕಳು ಆಡ್ಕೊತಾರೆ ಅಂತ ಇಲ್ಲಿ ಜಾರಬಂಡಿ ಮತ್ತು ಜೋಲಿ ಎಲ್ಲ ಇದ್ವು. ಹಾಗಾಗಿ ಹೊರಗಡೆ ಬಂದು ಈ ರೀತಿ ಆಟಾಡ್ಸೋಣ ಅಂತ ಆಟಾಡಿಸ್ತಾ ಇದ್ದೀವಿ. ಯಶ್ವಿಕು ಮೋಕ್ಷಿತ್ ಅಂತೂ ಫುಲ್ ಖುಷಿಯಾಗಿದ್ದರು ಅವತ್ತು, ತುಂಬ ಚೆನ್ನಾಗಿ ಆಟ ಆಡಿದ್ರು. ಒಂದು 5 ಮಿನಿಟ್ಸ್ ಆಟ ಆಡಿದ್ರೇನೋ ಅಷ್ಟರೊಳಗೇನೆ ಸೆಕ್ಯೂರಿಟಿ ಗಾರ್ಡ್ ಬಂದುಬಿಟ್ಟು ವಿಸಿಲ್ ಹಾಕ್ತಾಯಿದ್ರು, ಹೋಗಿ ಹೋಗಿ ಟೈಮ್ ಆಯಿತು ಕ್ಲೋಸ್ ಮಾಡ್ತೀವಿ ಅಂತ ಎಲ್ಲರನ್ನೂ ಹೊರಗಡೆ ಕಳಿಸ್ಬಿಟ್ರು. ಪಾಪ ಮಕ್ಕಳು ಒಂದು 5 ನಿಮಿಷ ಆಟ ಆಡಿದ್ರು ಅಷ್ಟೇ. ಇನ್ನೊಂದ್ಸಲ ಯಾವಾಗಾದರೂ ಬರೋಣ ಅಂತ ಹೇಳಿಬಿಟ್ಟು ಕರ್ಕೊಂಡು ಬಂದ್ವಿ. ನೋಡಿ, ಇದು ರೌಂಡಾಗಿದೆ ಅಲ್ಲ, ಅದು ಜಾರಬಂಡಿ. ಅದರಲ್ಲಿ ನನ್ನ ಮಗ ಹೋಗೋಕ್ಕೆ ಎದುರ್ಕೊಂಡ ಫಸ್ಟ್ ಟೈಮು. ಮತ್ತು ಅದಾದಮೇಲೆ ಒಳಗಡೆ ಹೋಗಿ ಅವರಪ್ಪ ಬಿಟ್ಟು ಬಂದರೆ ಇನ್ನೂ ಆಡೋಣ ಇನ್ನೂ ಆಡೋಣ ಅಂತ ಹೇಳ್ತಾನೆ. ನನಗೆ ಭಯ ಆಗಿತ್ತು ಅದರೊಳಗೆ ಎಲ್ಲಿ ಸಿಗಾಕಂತಾನೆ ಅಂತ. ಆದರೂ ನೋಡಿ ಎಷ್ಟು ಚೆನ್ನಾಗಿ ಖುಷಿಯಾಗಿ ಬರ್ತಿದ್ದಾನೆ ಅಂತ ನೋಡಿ. ನೋಡಿ ಮತ್ತೊಂದು ಸಲ ಹತ್ತುತ್ತಾ ಇದ್ದಾನೆ ಹೋಗ್ತೀನಿ ಅಂತ.
ಇನ್ನೇನು ಬಂದುಬಿಟ್ರು ಸೆಕ್ಯೂರಿಟಿ ಗಾರ್ಡು, ವಿಸಿಲ್ ಹಾಕ್ಕೊಂಡು ಎಲ್ಲರೂ ಹೋಗಿ ಅಂತ. ಇನ್ನೇನು ಅದೇ ಬಂದ್ವಿ. ಪಾಪ ಮಕ್ಕಳೆಲ್ಲ ನೋಡಿ ಇನ್ನೂ ಆಡ್ತೀವಿ ಅಂತ ಅದ್ರ ಮೇಲೆ ಅದ್ರ ಮೇಲೆ ಹತ್ತು ಕುತ್ಕೊಂಡು ಆಡೋಣ ಆಡೋಣ ಅಂತ ಹೇಳ್ತಾ ಇದ್ದಾನೆ ಅವನ ಯಶ್ವಿಕು. ಇನ್ನೇನು ಮಳೆ ಬರೋಕ್ಕೂ ಸ್ಟಾರ್ಟ್ ಆಯಿತು ನೋಡಿ. ಇದು ಫುಲ್ ಎಲ್ಲ ಹೊರ್ಗಡೆ ಮಳೆ ಬಂದಿದೆ, ಹಾಗಾಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಕ್ಲೈಮೇಟನ್ನು ಹಂಗೆ ತುಂಬ ಚೆನ್ನಾಗಿದೆ. ಇಲ್ಲಿ ಬಿಟ್ಟು ಬರೋಕ್ಕಂತೂ ಮನಸ್ಸೇ ಬರ್ತಿಲ್ಲ, ಬಟ್ ಇರ್ತೀವಿ ಅಂದ್ರೂ ಅವ್ರು ಇಟ್ಕೊಳೋದಿಲ್ಲ, ಕಳಿಸ್ಬಿಡ್ತಾರೆ. 6 o'clock closing time ಅಲ್ವಾ, ಹಾಗಾಗಿ ನೆಕ್ಸ್ಟ್ ಟೈಮ್ ಬೇಗನೆ ಬಂದು ಸ್ವಲ್ಪ ಎಂಜಾಯ್ ಮಾಡಿ ಹೋಗೋಣ ಅಂತ ರಿಟರ್ನ್ ಮನೆಗೆ ವಾಪಸ್ ಬಂದ್ವಿ. ಯಾರಾದರೂ ನಿಯರ್ ಚಿತ್ರದುರ್ಗ ಇರೋರು ಆಗಲಿ, ಚಿತ್ರದುರ್ಗ ನೋಡೋಕೆ ಬಂದಿರೋರು ಆಗಲಿ, ಈ ಪ್ಲೇಸ್ನ ವಿಸಿಟ್ ಮಾಡಿ ಹೋಗಿ, ತುಂಬ ಚೆನ್ನಾಗಿದೆ. ಮಕ್ಕಳಿರೋರಂತೂ ತುಂಬ ಎಂಜಾಯ್ ಮಾಡ್ತಾರೆ ಮಕ್ಕಳು. ನಾನು ಇದೇ ಫಸ್ಟ್ ಟೈಮ್ ಹೋಗಿರೋದು. ಆವಾಗಲೇ 6 o'clock ಆಗೋಗಿತ್ತು, ಹಾಗಾಗಿ ನಾವು ರಿಟರ್ನ್ ಹೊರಟ್ವಿ ಮನೆಗೆ ವಾಪಸ್ಸು. ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಅಷ್ಟೇ ಅಲ್ಲಿ ಸ್ಪೆಂಡ್ ಮಾಡಿದ್ದು. ಯಾರಾದರೂ ನಿಯರ್ ಚಿತ್ರದುರ್ಗ ಇರೋರು ಆಗಿರ್ಬೋದು, ಮತ್ತು ಯಾರಾದರೂ ವಿಸಿಟ್ ಮಾಡೋಕ್ಕೆ ಬಂದಿರ್ತೀರಲ್ಲ ಚಿತ್ರದುರ್ಗ ಬೆಟ್ಟ ಆಗಿರ್ಬೋದು, ಈ ಪ್ಲೇಸ್ನ ನೋಡಿ ನೋಡಿ ಹೋಗಿ. ನೋಡಿ, ಫೋಟೋಸ್ ತಕ್ಕೊಂಡಿರೋನ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡ್ತಾಯಿದ್ದೀನಿ ಫೋಟೋಸ್ ಎಲ್ಲ. 1 ವೀಕ್ ಆಗಿತ್ತು ವೀಡಿಯೋಸ್ ಮಾಡ್ದ ಹಾಕ್ದ, ಹಾಗಾಗಿ ಈ ವಿಡಿಯೋ ಸಂಡೇ ತಕ್ಕೊಂಬಂದಿದ್ದೆ, ಹಾಗಾಗಿ ಇವತ್ತು ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಇನ್ನು ಮುಂದೆ ಡೈಲಿ ಒಂದು ವಿಡಿಯೋ ಬರ್ತಾ ಇರುತ್ತೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Next ವೀಡಿಯೋಲ್ಲಿ ಸಿಗ್ತೀನಿ. ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್.